ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಜೊತೆಗಿದ್ದಾರೆ ಆ, ಮಡಿಕೇರಿ ನಗರ ದಸರಾ ಸಮಿತಿಯ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಎಚ್ ಟಿ ಅನಿಲ್ ಅವರು. ಆ, ಸುಮಾರು ಹನ್ನೆರಡು ವರ್ಷಗಳ ಕಾಲ ಸುದೀರ್ಘವಾಗಿ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾಗಿ ಆ, ವಿವಿಧ ಬಗೆಯ ಕಾರ್ಯಕ್ರಮಗಳನ್ನ ಆ, ರೂಪಿಸಿ ನಮ್ಮ ಮಡಿಕೇರಿಯ ಜನತೆಗೆ ಆ, ಕಾರ್ಯಕ್ರಮದ ಸವಿಯನ್ನ ಉಣಬಡಿಸಿದ್ದಾರೆ. ಅವ್ರನ್ನ ಕೇಳೋಣ, ಈ ಬಾರಿಯ ದಸರಾದಲ್ಲಿ ಯಾವ ವೈವಿಧ್ಯತೆ ಇದೆ ಮತ್ತು ಆ, ಆ, ಎಂಥ ಕಾರ್ಯಕ್ರಮಗಳನ್ನ ಈ ದಸರಾದಲ್ಲಿ ಆಯೋಜಿಸಲಾಗಿದೆ ಅಂತೇಳಿ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಆ, ಸರ್, ಆ, ತಾವು ಬಹುಶಃ ಒಂದು ಹನ್ನೆರಡು ವರ್ಷಗಳ ಆ, ಸುದೀರ್ಘ
ಹೌದು, ಹನ್ನೆರಡು ವರ್ಷ ಹೌದು, ಹನ್ನೆರಡು ವರ್ಷಗಳ ಹಿಂದೆ ನಮ್ಮ KODAGU CHANNEL ಮುಖ್ಯಸ್ಥರಾದ ಜೆ ವಿ ಕೆ ರವಿಕುಮಾರ್ ಅವರು ನನಗೊಂದು ಸಲಹೆಯನ್ನ ಕೊಟ್ಟು, ಸೂಚನೆಯನ್ನ ಕೊಟ್ಟು, ನೀವು ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷರಾಗಬೇಕು ಅಂತ ಹೇಳುವ ಒಂದು ಆ ಪ್ರೀತಿಪೂರ್ವಕ ಆಹ್ವಾನವನ್ನು ಕೊಟ್ಟು, ಅವರು ಆಗ ದಸರಾ ಸಮಿತಿ ಅಧ್ಯಕ್ಷರಾಗಿದ್ದರು. ಹಾಗಾಗಿ ನಾನು ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷನಾಗಿ ಈ ದಸರಾಕ್ಕೆ ಕಾಲಿಟ್ಟೆ. ಅದರಿಂದ ಸತತವಾಗಿ ಸುಮಾರು ಎಂಟು ವರ್ಷಗಳ ಕಾಲ ಅಧ್ಯಕ್ಷನಾದೆ, ಮತ್ತೆ ಗೌರವ ಅಧ್ಯಕ್ಷನಾದೆ, ಮತ್ತೆ ಪುನಃ ಈ ಬಾರಿ ಕಳೆದ ಅವಧಿಯಿಂದ ಅಧ್ಯಕ್ಷನಾಗಿ ಬಂದೆ. ಸೊ ನಾವು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಮಡಿಕೇರಿ ದಸರಕ್ಕೆ ಪರಿಚಯಿಸಿದಂತ ತೃಪ್ತಿ ನನಗಿದೆ. ಈ ವರ್ಷ ಕೂಡ ಬಹಳಷ್ಟು ಆ, ವೈವಿಧ್ಯಮಯ ಕಾರ್ಯಕ್ರಮಗಳು ನಡೀತಿದೆ. ಈಗಾಗಲೇ ನೀವು ನೋಡಿದಿರಿ, ಮಕ್ಕಳ ದಸರಾ ಅತ್ಯಂತ ವಿಜೃಂಭಣೆಯಿಂದ ನಡೀತು. ಹಾಗೆ ಆರು ಮತ್ತು ಏಳರಕ್ಕೆ ಆ, ಕಾಫಿ ದಸರಾ ಮಡಿಕೇರಿಯಲ್ಲಿ ಇದೇ ಮೊದಲ ಬಾರಿಗೆ ಆಯೋಜನೆಗೊಳ್ತಿದೆ. ಯಾಕೆ ಅಂತ ಹೇಳಿದ್ರೆ, ಸುಮಾರು ಹನ್ನೊಂದು ವರ್ಷದ ಹಿಂದೆ ಮಕ್ಕಳ ದಸರಾವನ್ನ ನಾನೇ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷನಾದಾಗ ಪರಿಚಯ ಮಾಡಿದ್ದೆ. ಅನಂತರ ಮಹಿಳಾ ದಸರಾವನ್ನ ಏಳು ವರ್ಷಗಳ ಹಿಂದೆ ಪರಿಚಯ ಮಾಡಲಾಯಿತು. ಕೆ ಎಂ ಪಿ ಗಣೇಶ್ ಅವರು ಕಾರ್ಯಾಧ್ಯಕ್ಷರಾಗಿದ್ದರು. ನಂತರ ಐದು ವರ್ಷಗಳ ಹಿಂದೆ ಜಾನಪದ ದಸರಾವನ್ನು ಕೂಡ ಮಡಿಕೇರಿ ದಸರಾ ಆ, ಉತ್ಸವಕ್ಕೆ ನಾವು ಸೇರ್ಪಡೆ ಮಾಡಿದ್ದು, ಬೇರೆ ಬೇರೆ ಆಕರ್ಷಣೆ ಬೇಕು ಅಂತೇಳಿ. ಈ ಮೂರು ದಸರಾಗಳು ಅತ್ಯಂತ ಯಶಸ್ವಿಯಾಗಿ ನಡೀತಿರುವಾಗಲೇ ಈ ವರ್ಷದಿಂದ ಕಾಫಿ ದಸರಾ ಅಂತ ಹೇಳೋ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಮಡಿಕೇರಿ ದಸರಾಕ್ಕೆ ಪರಿಚಯ ಮಾಡ್ತಿರುವಂತ ಖುಷಿ ಮತ್ತು ತೃಪ್ತಿಯಾಗಿದೆ. ಯಾಕಂದ್ರೆ ಇದು ನಮ್ದು ಕಾಫಿ ಜಿಲ್ಲೆ, ಇಲ್ಲಿ ಕಾಫಿಯ ಪ್ರಚಾರ ಹೆಚ್ಚಾಗಿ ನಡೆಯಬೇಕು. ಈ ನಿಟ್ಟಿನಲ್ಲಿ ನಾವು ಆ, ಸೋ ಭಾನುವಾರ ಮತ್ತು ಸೋಮವಾರ ಕಾಫಿ ದಸರಾವನ್ನು ಮಾಡ್ತಿದ್ದೇವೆ. ಇಲ್ಲಿ ಮೂವತ್ತೆರಡು ಮಳಿಗೆಗಳು ಕಾಫಿಯ ಸ್ವಾದವನ್ನ ಆ ಬೀರ್ತಾ ಇದೆ. ಹಾಗೆಯೇ ಆ, ಸೋಮವಾರ ಆವಿರ್ಭಾವ್ ಅಂತ ಹೇಳುವಂತ ಆ, ಸೋನಿ ರಿಯಾಲಿಟಿ ಶೋನ ಸೂಪರ್ ಸ್ಟಾರ್ ಸಿಂಗರ್ ಕೂಡ ಕರ್ನಾಟಕಕ್ಕೆ ಮೊದಲ ಬಾರಿಗೆ ಪ್ರದರ್ಶನ ನೀಡಲಿಕ್ಕೆ ಮಡಿಕೇರಿಗೆ ಬರ್ತಾ ಇದ್ದಾರೆ. ಹಾಗೆ ಲಾಸ್ಟ್ ಇಯರ್ ಏನಾಗಿತ್ತು ಅಂದ್ರೆ, ವಿಜಯ್ ಪ್ರಕಾಶ್ ಅವರು ಬಂದಾಗ ಸುಮಾರು ಹನ್ನೆರಡು ಗಂಟೆವರೆಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ಜನ ಕಿಕ್ಕಿರಿದು ನೆರೆದಿದ್ದರು. ಅತ್ಯಂತ ಒಂದು ದಾಖಲೆಯ ಆ, ಕಲಾಪ್ರೇಮಿಗಳು ನೆರೆದಿದ್ರು. ಸೊ ಅದನ್ನ ಗಮನಿಸಿಕೊಂಡು ನಾವು ಈ ವರ್ಷ ಅದೇ ರೀತಿಯ ಒಂದು ಕಾರ್ಯಕ್ರಮ ಬೇಕು ಅಂತ ಹೇಳಿ ಹಿನ್ನೆಲೆ ಖ್ಯಾತ ಹಿನ್ನೆಲೆ ಗಾಯಕ, ಸಂಗೀತ ನಿರ್ದೇಶಕರಂತ ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣ ಮತ್ತು ಶಮಿತಾ ಮಲ್ನಾಡ್ ಅವರನ್ನ ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಬರ್ತಿದ್ದಾರೆ. ಹಾಗೆ ಕೊನೆಯ ದಿನ ಆಯುಧ ವಿಜಯದಶಮಿ ದಿನ ಸಾಧು ಕೋಕಿಲ ಮತ್ತು ಉಷಾ ಕೋಕಿಲ ತಂಡದಿಂದ ಸಂಗೀತ ಸಂಜೆ ಕೂಡ ಇದೆ. ಪ್ರತಿ ದಿನ ಕೂಡ ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಿದ್ವಿ. ಸ್ಥಳೀಯ ಕಲಾವಿದರ ಜೊತೆಗೆ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿರುವಂತಹ ಕಲಾವಿದರನ್ನು ಗುರುತಿಸಿ ಮಡಿಕೇರಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ಅವಕಾಶವನ್ನು ನೀಡ್ತಾ ಇದ್ದೀವಿ.
ಈ ಬಾರಿ ಹಲವಷ್ಟು ವಿವಿಧತೆಗಳಿದೆ ಸರ್ ಕಾರ್ಯಕ್ರಮದಲ್ಲಿ. ಆದ್ರೂ ಕೂಡ ಆ, ಕಳೆದ ಬಾರಿಗಿಂತ ಈ ಬಾರಿ ಸರ್ಕಾರ ಕೂಡ ಅನುದಾನವನ್ನು ಹೆಚ್ಚಿಗೆ ನೀಡಿದೆ ಈ ಬಾರಿ. ಆ, ಈ ಬಹುಶಃ ಇಲ್ಲಿ ಆ ಶಾಸಕರ ಪ್ರಯತ್ನ ಅಂತಾನೆ ಹೇಳ್ಬೋದು.
ಖಂಡಿತವಾಗ್ಲೂ ನಾವು ಇದಕ್ಕೆ ಧನ್ಯವಾದಗಳನ್ನ ಶಾಸಕರಾದಂತ ಡಾಕ್ಟರ್ ಮಂತ್ರಗೌಡ ಅವರಿಗೆ ಸಲ್ಲಿಸಲೇಬೇಕು. ನಿನ್ನೆ ಪೊನ್ನಣ್ಣ ಅವರು ಕೂಡ ಉದ್ಘಾಟನಾ ಭಾಷಣದಲ್ಲಿ ಆ ಕ್ರೆಡಿಟ್ ಅನ್ನ ಮಂತ್ರಗೌಡ ಅವರಿಗೆ ಕೊಡ್ತೇನೆ ಅಂತೇಳಿ ಮುಕ್ತವಾಗಿ ಹೇಳಿದ್ರು. ಯಾಕಂದ್ರೆ ಡಾಕ್ಟರ್ ಮಂತ್ರಗೌಡ ಅವರು ಅವರ ಪ್ರಯತ್ನದಿಂದಾಗಿ ಗೋಣಿಕೊಪ್ಪ ದಸರಾಕ್ಕೆ ಎಪ್ಪತ್ತೈದು ಲಕ್ಷ ಮತ್ತು ಮಡಿಕೇರಿಗೆ ಒಂದು ಆ, ಒಂದೂವರೆ ಕೋಟಿ ಅನುದಾನ ಬಂದಿದೆ. ಅಂದ್ರೆ ಒಟ್ಟು ಕೊಡಗಿನ ಎರಡು ದಸರಾಗಳಿಗೆ ಸೇರಿ ಎರಡು ಕಾಲು ಕೋಟಿ ಅನುದಾನ ಬಂದಿರುವಂತದ್ದು ನಿಜಕ್ಕೂ ಕೂಡ ಅದರ ಕ್ರೆಡಿಟ್ ಮಂತ್ರಗೌಡ ಅವರಿಗೆ ಸಲ್ಲಬೇಕು. ಆ ನಿಟ್ಟಿನಲ್ಲಿ ಈಗ ಜಿಲ್ಲಾಡಳಿತ ಈ ಬಾರಿ ಅನೇಕ ವರ್ಷಗಳ ನಂತರ ನಗರಸಭೆಗೆ ಅಧ್ಯಕ್ಷರಿಲ್ಲದ ಕಾರಣದಿಂದಾಗಿ ಜಿಲ್ಲಾಧ್ಯಕ್ಷರೇ ನಗರ ದಸರಾ ಸಮಿತಿ ಅಧ್ಯಕ್ಷರಾಗಿ ಒಂದು ಅಚ್ಚುಕಟ್ಟತನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಶುಚಿತ್ವ ಇರ್ಬೋದು, ಆಸನದ ವ್ಯವಸ್ಥೆ ಇರ್ಬೋದು, ಅಲಂಕಾರ ಇರ್ಬೋದು ಅಥವಾ ಕಾರ್ಯಕ್ರಮಗಳು ಇರ್ಬೋದು, ಎಲ್ಲವನ್ನೂ ಕೂಡ ಜಿಲ್ಲಾಧಿಕಾರಿಗಳಾದಂತಹ ವೆಂಕಟರಾಜ ಅವರು ಮತ್ತು ತಮ್ಮ ಅಧಿಕಾರಿಗಳ ತಂಡದೊಂದಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲ ಕಡೆಯಿಂದ ಪ್ರಶಂಸೆ ಬರ್ತಾ ಉಂಟು. ಮಡಿಕೇರಿ ದೀಪಾಲಂಕಾರ ಕೂಡ ಅತ್ಯಂತ ಸ್ಪೆಷಲ್ ಆಗಿ ಕಂಡು ಕಂಗೊಳಿಸ್ತಾ ಇದೆ. ಇದು ಮಡಿಕೇರಿ ಏನು ಕೊನೆಯ ಮೂರು ದಿನ ಇರ್ತಿತ್ತು, ಅದೀಗ ಒಂಬತ್ತು ದಿನಗಳ ಕಾಲ ದೀಪಾಲಂಕಾರ ಮಡಿಕೇರಿಯಲ್ಲಿ ಕಂಡು ಬರ್ತಿದೆ. ಇದೆಲ್ಲ ಕೂಡ ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಾಗೂ ಆ, ಶಾಸಕರ ಪ್ರಯತ್ನದಿಂದ ಆಗ್ತಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಆ ಇನ್ನು ವಿಭಿನ್ನವಾಗಿ ಅಂತ ಹೇಳಿದ್ರೆ ಮಹಿಳಾ ದಸರಾ ಕೂಡ ಈ ಬಾರಿ ತುಂಬಾ ಡಿಫರೆಂಟ್ ಆಗಿ ಆಗ್ತಿದೆ. ಹನ್ನೊಂದು ರೀತಿಯ ಸ್ಪರ್ಧೆಗಳು ಮಹಿಳಾ ದಸರಾದಲ್ಲಿ ಅಕ್ಟೋಬರ್ ಆ, ಎಂಟಕ್ಕೆ ಕಂಗೊಳ ಕಂಗೊಳಿಸ್ತಾ ಇದೆ. ಹಾಗೆ ಹತ್ತಕ್ಕೆ ಜನಪದ ದಸರಾದಲ್ಲಿ ಕೂಡ ಸುಮಾರು ಐದೂವರೆ ಗಂಟೆಗಳ ಕಾಲ ಜನಪದ ವೈವಿಧ್ಯಗಳು ಈ ಒಂದು ಕಲಾ ಸಂಭ್ರಮ ವೇದಿಕೆಯಲ್ಲಿ ಕಾಣ್ತಾ ಇದೆ. ಈ ರೀತಿ ಅದಕ್ಕೆ ಜನರು ಕೂಡ ಒಳ್ಳೆಯ ಸ್ಪಂದನವನ್ನು ನೀಡ್ತಾ ಇದ್ದಾರೆ. ಪ್ರತಿದಿನ ಕಾರ್ಯಕ್ರಮಗಳು ಮೊದಲಾದ್ರೆ ಎರಡು ಗಂಟೆ ಕಾರ್ಯಕ್ರಮ ತುಂಬಿಸೋದೇ ಕಷ್ಟ ಆಗ್ತಿತ್ತು. ಇವತ್ತೇನಾಗಿದೆ ಅಂದ್ರೆ ನಾಲ್ಕೂವರೆಯಿಂದ ಐದು ಗಂಟೆವರೆಗೆ ಕೂಡ ನಾವು ಕಾರ್ಯಕ್ರಮ ನೀಡಲಿಕ್ಕೆ ಆ ಇದು ನಾವು ಸಿದ್ಧರಿದ್ದೇವೆ. ಅಂದ್ರೆ ಒಂದೊಂದು ದಿನ ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೋಗ್ತಾ ಇದೆ. ಜನರು ಕೂಡ ಅದಕ್ಕೆ ಒಳ್ಳೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರು ಕೂಡ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ಇದು ನಮಗೆ ತೃಪ್ತಿ ನೀಡ್ತದೆ.
ಆ, ಸರ್, ಒಂದ್ ರೀತಿಯಲ್ಲಿ ಏನಂತಂದ್ರೆ ಆ, ಈಗ ಬಹಳಷ್ಟು ವಿವಿಧ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದ್ದೀರಿ. ಜೊತೆಗೆ ಅದ್ರ ಜೊತೆಗೆ ಏನಂತಂದ್ರೆ ದಸರಾ ಅಂತಂದ್ಮೇಲೆ ಲಕ್ಷಾಂತರ ಜನ ಸೇರುವಂತದ್ದು, ದೇಶ ವಿದೇಶಗಳಿಂದನೂ ಬರುವಂತದ್ದು ಇರ್ತದೆ. ಆ ಕೊನೆಯದಾಗಿ ಆ ಎಲ್ಲ ನಮ್ಮ ಮಡಿಕೇರಿಗೆ ಸೇರುವಂತ ಪ್ರವಾಸಿಗರಿರ್ಬೋದು, ಸ್ಥಳೀಯ ಜನತೆ ಇರ್ಬೋದು, ಅವರಿಗೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲಿ ದಸರಾದಲ್ಲಿ ಸಾಮಾನ್ಯವಾಗಿ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಜನ ಬರ್ತಾರೆ. ಸೊ ಬಂದವರು ನಾನು ಹೇಳುದಂದ್ರೆ ಸ್ಥಳೀಯರು ಸೇರಿದಂತೆ, ನಾನು ಬರೀ ಅಲ್ಲಿ ಬರೋರು ಹೊರಗಿನವರು ನಮ್ಮವರು ಅಂತ ಏನು ಹೇಳೋದಿಲ್ಲ. ಯಾರು ದಸರಾ ನೋಡಕ್ ಬರ್ತೀರಿ, ಶುಚಿತ್ವಕ್ಕೆ ಗಮನವನ್ನು ಕೊಡಿ. ಯಾಕಂದ್ರೆ ಮಡಿಕೇರಿಯನ್ನ ಶುಚಿತ್ವವಾಗಿ ಇಡುವುದು ನಮ್ಮೆಲ್ಲರ ಕ- ಕರ್ತವ್ಯ. ಏನಾಗ್ತದೆ, ದಸರಾ ಕಳೆದ ಮರುದಿನ ನೋಡಿದ್ರೆ ಇಡೀ ಮಡಿಕೇರಿ ನಗರ ಕಸ ಆಗಿರುತ್ತೆ. ಯಾರು ಕೂಡ ಸಹಾಯಕ್ಕೆ ಹೋಗೋದಿಲ್ಲ. ಪೌರ ಕಾರ್ಮಿಕರು ಏನಿದ್ದಾರೆ, ಅರವತ್ತರಿಂದ ಎಪ್ಪತ್ತು ಪೌರ ಕಾರ್ಮಿಕರು ಅವರೇ ಕಷ್ಟಪಟ್ಟು ಆ ಹಗಲಿಡೀ ಕೆಲಸ ಮಾಡಿ ಆ ಕಸನೆಲ್ಲ ಶುಚಿ ಮಾಡುವಂತ ಕೆಲಸ ಮಾಡ್ತಾರೆ. ಆ ಪೌರ ಕಾರ್ಮಿಕರ ಕಷ್ಟವನ್ನು ಗಮನಿಸಿ ಆದ್ರೂ ನಾವು ಶುಚಿಯಾಗಿ ಮಡಿಕೇರಿನ ಇಟ್ಕೊಳ್ಳುವಂತ ಗಮನ ಹರಿಸಬೇಕು. ಮತ್ತೆ ಸುಮ್ಮನೆ ಗೊಂದಲ ಗದ್ದಲಗಳಿಗೆ ಅವಕಾಶ ಮಾಡದೆ ದಸರಾವನ್ನ ಎಲ್ಲಾ ಹಬ್ಬಗಳಂತೆ ಸಂಭ್ರಮ ಪಡ್ಬೇಕು. ಅದನ್ನ ಸಡಗರದಿಂದ ನಾವು ನೋಡ್ಬೇಕಾಗತ್ತೆ, ಖುಷಿ ಪಡ್ಬೇಕಾಗತ್ತೆ. ಇದಕ್ಕೋಸ್ಕರ ನಾವು ಮಡಿಕೇರಿಯಲ್ಲಿ ಆ ರಾತ್ರಿ ದಸರಾವನ್ನ ಮಾಡಿ ದಶ ಮಂಟಪಗಳ ವೈಭವೋಪೇತ ಮೆರವಣಿಗೆನ ಶೋಭಾಯಾತ್ರೆ ಮಾಡುವ ಮೂಲಕ ನಾವು ಆಚರಿಸ್ಕೊಂಡ್ ಬರ್ತೀವಿ. ಸೊ ಬಿ ಹ್ಯಾಪಿ, ಎಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಶುಭಾಶಯ.
ಆ, ಮಡಿಕೇರಿ ಆ, ದಸರಾ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಎಲ್ಲ ಜನತೆ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಬಯಸ್ತೇನೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಮಡಿಕೇರಿ ಮುಂದಿನ ಮಡಿಕೇರಿ ದಸರಾ ಮುಂದಿನ ದಿನಗಳಲ್ಲಿ ಇಡೀ ದೇಶದಲ್ಲಿ ಹೆಸರುವಾಸಿಯಾಗುವಂತ ರೀತಿಯಲ್ಲಿ ಒಂದು ಬ್ರಾಂಡೆಡ್ ದಸರಾವಾಗಿ ಹೊರಹೊಮ್ಮಲಿಕ್ಕೆ ಇವತ್ತಿನ ವ್ಯವಸ್ಥೆ ಕಾರಣ ಆಗಿದೆ. ಸೊ ಈ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಕೂಡ ಮುಂದುವರಿದು ಒಳ್ಳೆಯ ದಸರಾ ಪ್ರತಿ ವರ್ಷ ಆಗ್ಲಿ, ದಶಮಂಟಪಗಳಿಗೆ ಹೆಚ್ಚಿನ ಅನುದಾನ ಸಿಗ್ಲಿ ಅಂತೇಳಿ ಎಲ್ಲರ ಪರವಾಗಿ ಕೋರ್ತೇನೆ. ಯಾಕಂದ್ರೆ ದಶಮಂಟಪನ ಮಾಡ್ಲಿಕ್ಕೆ ಆ ಶ್ರಮ ಪಡ್ತಾರಲ್ಲ ಕಾರ್ಮಿಕರು ಅಥವಾ ಸಿಬ್ಬಂದಿಗಳು, ಆ ದಸರಾ ದಶಮಂಟಪ ಸಮಿತಿಯ ಸದಸ್ಯರು, ದಶ ದೇವಾಲಯಗಳ ಸದಸ್ಯರು, ಅವರ ಶ್ರಮ ಹೇಗಿರುತ್ತೆ ಅಂದ್ರೆ ಪಾಪ ಹಗಲು ರಾತ್ರಿ ಎಲ್ಲಾ ತಮ್ಮ ಕೆಲಸವನ್ನ ಬಿಟ್ಟು ಆ ದಶಮಂಟಪಗಳನ್ನ ಅಲಂಕಾರ ಮಾಡೋದಕ್ಕೆ ಬಹಳ ಕಷ್ಟ ಪಡ್ತಾರೆ. ಎಲ್ಲ ಶ್ರಮಿಕರಿಗೆ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಅವರಿಗೆ ಕೂಡ ದೇವರು ಒಳ್ಳೆಯದನ್ನ ಮಾಡ್ಲಿ, ಮುಂದೆ ಮತ್ತಷ್ಟು ಶಕ್ತಿಯನ್ನ ಎಲ್ಲರಿಗೂ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. Thank you.
ಧನ್ಯವಾದ ವೀಕ್ಷಕರೇ. ಇದು ನಮ್ಮ ಮಡಿಕೇರಿ ನಗರ ದಸರಾ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದ ಎಚ್ ಟಿ ಅನಿಲ್ ಅವರ ಮಾತುಗಳು. ಆ, ಸಂಪೂರ್ಣವಾಗಿ ಆ, ದಸರಾದಲ್ಲಿ ಏನೇನು ಕಾರ್ಯಕ್ರಮಗಳು ಆಯೋಜಿತವಾಗಿದೆ ಅನ್ನುವಂಥದ್ದನ್ನ ಆ, ಸಂಪೂರ್ಣ ಮಾಹಿತಿಯನ್ನು ನಮಗೆ ತಿಳಿಸಿದ್ದಾರೆ. ಅವರಿಗೆ ಆ, KODAGU CHANNEL ಪರವಾಗಿ ಅಭಿನಂದನೆಗಳು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.